Hello friends, welcome to Job Notification with Knowledge. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಬಿ ಇ ಎಲ್ನಲ್ಲಿ ಕೆಲವೊಂದು ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇದು ಇಂಜಿನಿಯರಿಂಗ್ ಹುದ್ದೆಗಳು. ನೋಡಿ, ಬಿ ಇ ಎಲ್ ಅಂದರೆ ಇದೊಂದು ನವರತ್ನ ಕಂಪ್ನಿ. ಓಕೆ, ಈ ಒಂದು ಪ್ರಾಜೆಕ್ಟ್ ಇಂಜಿನಿಯರ್ ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಸೊ ಟೋಟಲ್ ಎಂಟು ಪ್ಲಸ್ ಹನ್ನೆರಡು, ಒಟ್ಟು ಇಪ್ಪತ್ತು ಹುದ್ದೆಗಳಿದ್ದಾವೆ. Okay, project engineer electronics discipline ಇದರಲ್ಲಿ ಒಟ್ಟು ಎಂಟು ಹುದ್ದೆಗಳಿದ್ದಾವೆ. ಓಕೆ, ಹಾಗೆಯೇ ಪ್ರಾಜೆಕ್ಟ್ ಇಂಜಿನಿಯರ್ ಮೆಕ್ಯಾನಿಕಲಲ್ಲಿ, ಅಂದರೆ B B Tech, B S C in mechanical ಇಂಜಿನಿಯರಿಂಗಲ್ಲಿ, okay, ಅವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ, ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ. ಅಪ್ಪರ್ ಏಜ್ ಲಿಮಿಟ್ ಬಂದು unreserved category, economically weaker section ಅವರಿಗೆ ಮೂವತ್ತೆರಡು ವರ್ಷ, ಒ ಬಿ ಸಿ ಅವರಿಗೆ ಮೂವತ್ತೈದು, ಎಸ್ ಸಿ ಎಸ್ ಟಿಗೆ ಮೂವತ್ತೇಳು ವರ್ಷ ಕೊಟ್ಟಿದ್ದಾರೆ. ಮಿನಿಮಮ್ ಪೋಸ್ಟ್ ಕ್ವಾಲಿಫಿಕೇಷನ್ ಎಕ್ಸ್ಪೀರಿಯನ್ಸ್ ಬಂದು ಟೂ ಇಯರ್ಸ್ ಕೇಳಿದ್ದಾರೆ ಮಿನಿಮಮ್. ಇಲ್ಲಿ ಕ್ಯಾಟಗರಿ ವೈಸ್ ರಿವೈಸ್ ರಿಸರ್ವೇಷನ್ ಇದೆ. ಅನ್ರಿಸರ್ವ್ಡ್ ಕ್ಯಾಟಗರಿಗೆ ಒಟ್ಟು ಎಂಟು ಹುದ್ದೆ ಇದೆ. ಎಕನಾಮಿಕಲಿ ವೀಕರ್ ಸೆಕ್ಷನ್ ಎರಡು, unreserved category general, okay, O B C ಐದು, ಎಸ್ ಸಿ ಮೂರು, ಎಸ್ ಟಿ ಎರಡು ಹುದ್ದೆಗಳಿದ್ದಾವೆ. ಅಲ್ಲಿಗೆ ರೆನ್ಯುಮರೇಷನ್ ಪರ್ ಮಂತ್ ಬಂದು ನಲ್ವತ್ತು ಸಾವಿರ ಕೊಟ್ಟಿದ್ದಾರೆ. ಓಕೆ, ನಲ್ವತ್ತು ಸಾವಿರ ಇರುತ್ತೆ. ಹಾಗೆಯೇ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂದರೆ, ಪ್ರಾಜೆಕ್ಟ್ ಇಂಜಿನಿಯರ್ಗೆ ನೋಡಿ ಇಲ್ಲಿ ಕೇಳಿದ್ದಾರೆ, candidate should have full time B E, B Tech, B S C in engineering, ಅಂದರೆ ಫೋರ್ ಇಯರ್ಸ್ ಕೋರ್ಸ್ ಮಾಡಿರ್ಕೊಂಡು ಮಾಡ್ಕೊಂಡಿರಬೇಕು in electronics and electronics and communication ಅಥವಾ ಟೆಲಿಕಮ್ಯುನಿಕೇಷನಲ್ಲಿ. ಓಕೆ, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಟೆಲಿಕಮ್ಯುನಿಕೇಷನಲ್ಲಿ. ಹಾಗೆ ಪ್ರಾಜೆಕ್ಟ್ ಇಂಜಿನಿಯರ್ ಮೆಕ್ಯಾನಿಕಲಿ ಅದು ಕೂಡ B E, B Tech, B S C engineering ಆಗಿರಬೇಕು ಇನ್ ಮೆಕ್ಯಾನಿಕಲ್. ಓಕೆ, ಅವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಹಾಗೆಯೇ ಇಲ್ಲಿ terms of engagement and remuneration ಎಷ್ಟಿರುತ್ತೆ ಅಂದರೆ, ತ್ರೀ ಇಯರ್ಸ್ವರೆಗೂ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೊಗೋತಾರೆ. ಈ ಒಂದು ಇಂಜಿನಿಯರಿಂಗ್ ಪೋಸ್ಟು, ಪ್ರಾಜೆಕ್ಟ್ ಇಂಜಿನಿಯರ್ ಹುದ್ದೆಗಳಿಗೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೊಗೊತಾರೆ. ತ್ರೀ ಇಯರ್ಸ್ವರೆಗೂ ತೊಗೊತಾರೆ. ಅದನ್ನು ಮತ್ತೆ ಮ್ಯಾಕ್ಸಿಮಮ್ ಇನ್ನೊಂದು ಇಯರ್ ಎಕ್ಸ್ಟೆಂಡ್ ಮಾಡ್ಬೋದು. ಮ್ಯಾಕ್ಸಿಮಮ್ ಫೋರ್ ಇಯರ್ಸ್ ಇರುತ್ತೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ರೆಮಿ ರೆಮ್ಯುನರೇಷನ್ ಬಂದು first year forty thousand, next year forty five, third year fifty thousand and fourth year fifty five thousand ಇರುತ್ತೆ ರೆಸ್ಪೆಕ್ಟಿವ್ಲಿ ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಪ್ರಾಜೆಕ್ಟ್ ಇಂಜಿನಿಯರ್ ಒನ್ನಲ್ಲಿ ನೋಡಿ, ಫೋರ್ ಇಯರ್ಸ್ ಕಂಪ್ಲೀಟ್ ಆಗಿರುತ್ತೆ ಅಂತಾರೆ. ರಿಟೆನ್ಷನ್ ಬೋನಸ್ ಇರುತ್ತೆ ಫಾರ್ ಎವ್ರಿ ಕಂಪ್ಲೀಟೆಡ್ ಇಯರ್, ಅಂದರೆ twenty five thousand every completed year ಇರುತ್ತೆ. ಫಾಲಿಗೆ ಫೋರ್ ಇಯರ್ಸ್ಗೆ ಒನ್ ಲ್ಯಾಕ್ ಇರುತ್ತೆ ಬೋನಸ್. ಓಕೆ, ಹಾಗೆಯೇ twelve thousand per year will be paid. ಯಾವುದೆಲ್ಲ ಎಕ್ಸ್ಪೆನ್ಸಸ್ಗೆ ಅಂದರೆ medical insurance premium, attire allowance, stitching charges, footwear allowance ಅಂತ ಎಲ್ಲ ಅಮೌಂಟ್ ಕೊಡ್ತಾರೆ. ಓಕೆ, ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಕನ್ಸಿಡರೇಟೆಡ್ ರೆಮ್ಯುನರೇಷನ್ ಇಲ್ಲಿ ten percent of the consolidated remuneration area ಅಂತ ಕೊಟ್ಟಿದ್ದಾರೆ. ಅಂದರೆ ಬಿ ನಿಮ್ಮ ಮಚಿಲಿಪಟ್ನಮಲ್ಲಿ, ಈಗ ಸದ್ಯಕ್ಕೆ ಮಚಿಲಿಪಟ್ನಮಲ್ಲಿ ತೊಗೋತಾರೆ. ಔಟ್ಸೈಡ್ ಆಫ್ the Machilipatnam ಅಂದರೆ ಬೇರೆ ಆಲ್ ಓವರ್ ಇಂಡಿಯಾದಲ್ಲಿ ಇರೋದು ಈ B L company. B L ನಮ್ಮ ಇಂಡಿಯಾ ಬೆಂಗಳೂರಲ್ಲೂ ಕೂಡ ಇದೆ. ಅವ್ರು ಮಚಿಲಿಪಟ್ನಮಲ್ಲಿ ಸ್ಟಾರ್ಟಿಂಗಲ್ಲಿ ಈಗ ರಿಕ್ರೂಟ್ ಮಾಡ್ಕೊತಾರೆ. ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಬೇಕು ಅವ್ರು ಎಲ್ಲಿಗೆ ಬೇಕಾದರೂ ನಿಮ್ಮನ್ನ ಜಾಬ್ಗೆ ಹೇಳ್ಬೋದು. ಅಲ್ಲಿ ನೀವು ಅಲ್ಲಿ ಅಲ್ಲಿ ವರ್ಕ್ ವರ್ಕ್ ಮಾಡಲೇಬೇಕಾಗತ್ತೆ. ಅಲ್ಲಿ ವರ್ಕ್ ಮಾಡೋದಕ್ಕೆ ಅವ್ರು ನಿಮಗೆ ಟೆನ್ ಪರ್ಸೆಂಟ್ ನಿಮ್ಮ ಒಂದು ಸ್ಯಾಲ್ರಿ ಏನಿರುತ್ತೆ ಅಲ್ಲಿ ಟೆನ್ ಪರ್ಸೆಂಟ್ ಪೇ ಮಾಡ್ತಾರೆ. ಓಕೆ, ಬೇರೆ ಲೊಕೇಶನ್ಸ್ ಆದರೆ. ಓಕೆ, ಅದು ಡಿಫಿಕಲ್ಟ್ ಹಾರ್ಡ್ಶಿಪ್ ಅಂತ ಏನಾದರೂ ಇತ್ತು ಅಂದರೆ ಅದು ಕಾಂಪನ್ಸೇಟ್ ಮಾಡ್ತಾರೆ ಟೆನ್ ಪರ್ಸೆಂಟ್. ಓಕೆ, ಇಲ್ಲಿ ಪೋಸ್ಟ್ ಕ್ವಾಲಿಫಿಕೇಷನ್ ಎಕ್ಸ್ಪೀರಿಯನ್ಸ್ ಬಂದು ಮಿನಿಮಮ್ ಟೂ ಇಯರ್ಸ್ ಕೇಳಿದ್ದಾರೆ. ಓಕೆ, ಹಾಗೆಯೇ ಇಲ್ಲಿ ನೋಡಿ, ಅಕ ಅಕಾಡೆಮಿಕಲ್ಲಿ ನೀವು ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇದ್ದರೆ ಅದನ್ನು ಯಾವುದನ್ನು ಕನ್ಸಿಡರ್ ಮಾಡೋದಿಲ್ಲ. ಇಲ್ಲಿ ಒನ್ ಇಯರ್ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಅಂದರೆ ಕನ್ಸಿಡರ್ ಮಾಡಿದ್ದೀರ, ಅಕಸ್ಮಾತ್ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಒನ್ ಇಯರ್ ನೀವು ಮಾಡಿದಾರೆ ಅಂದರೆ ಎಕ್ಸ್ಪೀರಿಯನ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಈಗ ಆಲ್ರೆಡಿ ಬಿ ಎಲ್ಲಲ್ಲಿ ಅಥವಾ ಯಾವುದೇ ರೀತಿಯಾದಂಥ ಗೌರ್ಮೆಂಟ್ ಮಹಾರತ್ನ ಕಂಪ್ನಿಗಳಲ್ಲಿ, ನವರತ್ನ ಕಂಪ್ನಿಗಳಲ್ಲಿ ನೀವೇನಾದರೂ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಮಾಡಿದರೆ ಅದನ್ನ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಅವರು ಕೂಡ ಇಂಟರ್ನ್ಶಿಪ್ ಅಥವಾ ಪ್ರಾಜೆಕ್ಟ್ ವರ್ಕ್ ಮಾಡಿರ್ತಕ್ಕಂಥವ್ರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಓಕೆ, ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಪ್ರಾಜೆಕ್ಟ್ ಇಂಜಿನಿಯರ್ ವರ್ಕ್ ಯಾವ ರೀತಿ ಇರುತ್ತೆ, ಎಕ್ಸ್ಪೀರಿಯನ್ಸ್ ಅವ್ರು ಕೊಟ್ಟಿದ್ದಾರೆ. Experience in P C B testing and troubleshooting of P C B boards ಅಂತ ಕೊಟ್ಟಿದ್ದಾರೆ, using standard electronics lab equipment ಅಂತ. ಓಕೆ, ನಿಮಗೆ working with V D S P ಮತ್ತು ಕ್ವಾರ್ಟಸ್ ಸಿಲಿಂಕ್ಸ್ ಡಿಸೈನ್ ಸಾಫ್ಟ್ವೇರೆಲ್ಲ ವರ್ಕ್ ಎಕ್ಸ್ಪೀರಿಯನ್ಸ್ ಇರಬೇಕು. P C B hardware testing ಯೂಸೇಜಲ್ಲೇ ಗೊತ್ತಿರಬೇಕು. Okay, knowledge of environmental test, ಹಾಗೆಯೇ knowledge of documentation preparation. Okay, experience project engineer ಮೆಕ್ಯಾನಿಕಲಲ್ಲಿ, ಅದು ಆಗಲೇ ಎಲೆಕ್ಟ್ರಾನಿಕ್ಸಲ್ಲಿ ಎಲೆಕ್ಟ್ರಿಕಲಲ್ಲಿ ಹೇಳಿದ್ದು, ಈಗ ಮೆಕ್ಯಾನಿಕಲ್ಲಿ. ಇನ್ಸ್ಪೆಕ್ಷನ್, ಅಸೆಂಬ್ಲಿ ಹಾಗೆ ಟೆಸ್ಟಿಂಗ್ ಅದ್ರ ಬಗ್ಗೆ ಗೊತ್ತಿರಬೇಕು. ಹಾಗೆಯೇ operation and maintenance and safety related questions ಇರ್ ನಾಲೆಡ್ಜ್ ಇರಬೇಕಾಗುತ್ತೆ. ಹಾಗೆಯೇ ವರ್ಕ್ಶಾಪ್ ಮಿಷನರಿ ಹಾಗೆ ಮೆಷರಿಂಗ್ ಇಕ್ವಿಪ್ಮೆಂಟ್ ಕೇಳಿದ್ದಾರೆ. ಓಕೆ, ಆನ್ಲೈನ್ ಮುಖಾಂತರ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೋಡಿ, ಇಲ್ಲಿ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಿಂದ ಅರ್ಜಿ ಸಲ್ಲಿಸಲು ಪ್ರಾರಂಭ ಇದೆ. ಹಾಗೆ ಕೊನೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪಿ ಎಮ್ವರೆಗೂ ಟೈಮ್ ಇದೆ. ಓಕೆ, ಫೋರ್ ಪಿ ಎಮ್ವರೆಗೂ. ಇದು ವಾಕಿನ್ ಇಂಟರ್ವ್ಯೂ ಕೂಡ ಇರುತ್ತೆ. ಓಕೆ, ಫಸ್ಟ್ ರಿಟನ್ ಟೆಸ್ಟ್ ಇರುತ್ತೆ, ಅದಾದ ನಂತರ ಇಂಟರ್ವ್ಯೂ ಇರುತ್ತೆ. ಓಕೆ, ನೋಡಿ, ಈ ಒಂದು ಹುದ್ದೆಗೆ ನೀವು ಗೂಗಲ್ ಫಾರ್ಮ್ನ ಫಿಲಪ್ ಮಾಡಬೇಕಾಗತ್ತೆ. ಯಾವ ರೀತಿ ಅಂತ ಅಂದರೆ, ಇಲ್ಲಿ first W W dot B L India dot in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಈ ಒಂದು ನೆಕ್ಸ್ಟು ಗೂಗಲ್ ಫಾರ್ಮ್ ಅಂತ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಗೂಗಲ್ ಫಾರ್ಮಲ್ಲಿ ಎಲ್ಲ ಫಿಲಪ್ ಮಾಡಬೇಕು. ಡೇಟ್ ಆಫ್ ರಿಟನ್ ಟೆಸ್ಟ್ ಬಂದು ಹನ್ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹಾಗೆಯೇ ಇದನ್ನು ನೀವು ಆನ್ಲೈನ್ ಮುಖಾಂತರ ರಿಜಿಸ್ಟರ್ ಆಗೋದಕ್ಕೆ ಕೊನೆಯ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಓಕೆ, ನೆನ್ಪಿಟ್ಕೊಂಡಿರಿ. ಇಲ್ಲಿ ರಿಟನ್ ಟೆಸ್ಟ್ ಬಂದು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇರುತ್ತೆ. ಇದು ಕೂಡ ಸೇಮ್ ಇದೆ. ಹಾಗೆಯೇ address for walk in selection ಎಲ್ಲಿ ಎಲ್ಲಿ ಅಂತಂದರೆ ನೋಡಿ, ಪ್ರಸಾದ್ ವಿ ಪೊಟ್ಲೂರಿ ಸಿದ್ಧಾರ್ಥ ಇನ್ಸ್ಟಿಟ್ಯೂಟ್, ಇದು ಆಂಧ್ರ ಪ್ರದೇಶದಲ್ಲಿರುತ್ತೆ. Okay, reporting time nine thirty A M ಇದು ಎಲೆಕ್ಟ್ರಾನಿಕ್ಸ್ಗೆ. ಹಾಗೆಯೇ ಸೇಮ್ ಪ್ಲೇಸಲ್ಲೇ ಮೆಕ್ಯಾನಿಕಲ್ಗೆ ಲೆವೆನ್ ತರ್ಟಿ ಎ ಎಮ್ ಇದೆ. ಓಕೆ, ನೋಡಿ, ಇಲ್ಲಿ ರಿಟನ್ ಟೆಸ್ಟ್ ಬಂದು ಏಯ್ಟಿ ಫೈವ್ ಮಾರ್ಕ್ಸಿಗೆ ಕಂಡಕ್ಟ್ ಮಾಡ್ತಾರೆ. ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. Negative mark for each wrong answer ಇರುತ್ತೆ, ಜೀರೋ ಪಾಯಿಂಟ್ ಟೂ ಫೈವ್, ನೆನ್ಪಿಟ್ಕೊಂಡಿರಿ. ರಿಟನ್ ಟೆಸ್ಟ್ ಬಂದು ನೈಂಟಿ ಮಿನಿಟ್ಸ್ ಇರುತ್ತೆ. ರಿಮೈನಿಂಗ್ ಫಿಫ್ಟೀನ್ ಮಾರ್ಕ್ಸ್ ಬಂದು ಇಂಟರ್ವ್ಯೂ ಕನ್ಸಿಡರ್ ಮಾಡ್ತಾರೆ. ಓಕೆ, ಹಾಗೆಯೇ ನೋಡಿ, ಇಲ್ಲಿ ವಾಕಿನ್ ವಾಕಿನ್ ಇಂಟರ್ವ್ಯೂನಲ್ಲಿ ನೀವು ಏನೆಲ್ಲ ಡಾಕ್ಯುಮೆಂಟ್ಸ್ನ ತೊಗೊಂಬರ್ಬೇಕು, ಯಾವ ರೀತಿ ಬಂದ್ರೆ ಬರಬೇಕು ಅಂತಂದರೆ, ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿರ್ತೀರಲ್ಲ, ಅದೆಲ್ಲ ಫಾರ್ಮೆಲ್ಲ ಗೂಗಲ್ ಫಾರ್ಮಲ್ಲಿ ಫಿಲಪ್ ಮಾಡಿರ್ತೀರ. ಅದೊಂದು ಪ್ರಿಂಟ್ ಪ್ಲಸ್ ನೀವೇನು education qualification certificate, Aadhaar card, application fee payment certificate ಹಾಗೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಕೂಡ ತೊಗೊಂಬರ್ಬೇಕಾಗುತ್ತೆ. ಅಪ್ಲಿಕೇಶನ್ ಫೀ ಕೂಡ ಇರುತ್ತೆ. ಅಪ್ಲಿಕೇಶನ್ ಫೀಸ್ ಬಂದು ನಾನ್ನೂರ ಎಪ್ಪತ್ತೆರಡು ರೂಪಾಯಿ ಇರುತ್ತೆ. ಹಾಗೆಯೇ ಇದು ಅಪ್ಲಿಕೇಶನ್ ಫೀಸ್ ಬಂದು general category, O B C ಹಾಗೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವ್ರಿಗೆ. P W B D, S C, S T ಅವ್ರಿಗೆ ಯಾವುದೇ ರೀತಿಯ ಫೀಸ್ ಇರೋದಿಲ್ಲ. ಓಕೆ, ಯಾವ ರೀತಿ ನೀವು ಪೇಮೆಂಟ್ ಮಾಡಬೇಕು ಅಂದರೆ W W dot B E L India dot in ಈ ಒಂದು ವೆಬ್ಸೈಟ್ಗೆ ಹೋಗಿ ಕರಿಯರ್ಸಲ್ಲಿ ರಿಕ್ರೂಟ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಇರುತ್ತೆ. ಅಲ್ಲಿ link for online payment of application fees ಅಂತ ಇರುತ್ತೆ. ನೀವು ಅಲ್ಲಿ click on P S U public sector undertaking ಅಂತ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ ನಂತರ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ನ ನೀವು ಚೂಸ್ ಮಾಡಬೇಕು. ಅದಾದ ನಂತರ recruitment of ಪ್ರಾಜೆಕ್ಟ್ ಇಂಜಿನಿಯರ್ ಮಚಿಲಿಪಟ್ನಂ ಅಂತ ಇರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿ ಪೇ ಮಾಡಬೇಕಾಗತ್ತೆ. ಪೇಮೆಂಟ್ ಸ್ಲಿಪ್ ಕೂಡ ತೊಗೊಂಬರ್ಬೇಕು ನೀವು. ಓಕೆ, ಈ ಪೇಮೆಂಟ್ ಫೀ ಇದು ಬಂದು ನಾನ್ ರೀಫಂಡಬಲ್. ಓಕೆ, ಇದನ್ನು ನೀವು ಡಾಕ್ಯುಮೆಂಟ್ ಇಂಟರ್ವ್ಯೂ ಟೈಮಲ್ಲಿ, ಈ ರಿಟನ್ ಎಕ್ಸಾಮ್ ರಿಟ ಬರೆಯೋ ಟೈಮಲ್ಲಿ ತೊಗೊಂಬಂದಿರಬೇಕು ಫೀ ಪೇ ಮಾಡಿರೋದು. ಇಲ್ಲಾಂದರೆ ಅವರು ಅಲೋ ಮಾಡೋದಿಲ್ಲ ನಿಮಗೆ ಎಕ್ಸಾಮ್ ಬರೆಯೋದಕ್ಕೆ. ಯಾವ ಫೀ ಪೇ ಮಾಡಿರೋದನ್ನೆಲ್ಲ ಅದು ಡಾಕ್ಯುಮೆಂಟ್ಸ್ನು ಎಲ್ಲ ಡಾಕ್ಯುಮೆಂಟ್ಸ್ನು ತೊಗೊಬರ್ಬೇಕಾಗುತ್ತೆ. ಓಕೆ, ಒಂದು ಕ್ಯಾಂಡಿಡೇಟು ಒಂದೇ ಪೋಸ್ಟಿಗೆ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬಿ ಇ ಎಲ್ಲಲ್ಲಿ ಮಚಿಲಿಪಟ್ನಂ ಅಂತ ಅನ್ಕೋಬೇಡಿ. ಫಸ್ಟ್ ಸ್ಟಾರ್ಟಿಂಗ್ ಅವರು ಮಚಿಲಿಪಟ್ನಂ ಹಾಕ್ತಾರೆ. ಅದಾದ ನಂತರ ಅವರು ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡ್ಬೋದು. ಓಕೆ, ಹಾಗೆಯೇ ನೋಡಿ, ಬಿ ಇ ಎಲ್ ನಮ್ಮ ಬಾರ ಬೆಂಗಳೂರಲ್ಲಿ ಇದೆ. ಅಲ್ಲಿ ಬೇಕಾದ್ರೂ ಅವ್ರು ಟ್ರಾನ್ಸ್ಫರ್ ಮಾಡೋ ಚಾನ್ಸಸ್ ಇರುತ್ತೆ. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, the above opening is for Bharat Electronics Limited Machilipatnam ಯೂನಿಟಲ್ಲಿ. However, selected candidate may be required to serve in other location also. Okay, ಅವ್ರು ಕೂಡ ಮೆನ್ಷನ್ ಮಾಡಿದ್ದಾರೆ, ಮಚಿಲಿಪಟ್ನಂ ಎಲ್ಲ ಬೇರೆ ಕಡೆನೂ ಸರ್ವ್ ಮಾಡೋ ಚಾನ್ಸಸ್ ಇದ್ದಾಗ ನೀವು ಹೋಗಿ ಮಾಡಲೇಬೇಕಾಗುತ್ತೆ ಅಂತ. ಅದು
ವರ್ಕ್ ಮಾಡೋದಕ್ಕೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ರೆನ್ಯುಮರೇಷನ್ ಕೊಡ್ತಾ ಕೂಡ ಕೊಡ್ತಾರೆ. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Thank you.